ಬಾರಿ ಪೊರ್ಲುದ ಒಂಜಿ ಇಲ್ಲ ಆಂಡ್. ಪೊರ್ಲುಡ್ದುಲ ಜಾಸ್ತಿ ಎಂಕುಲು ಸುರು ನೆತ್ತ ಮುಖ್ಯ ರೂವಾರಿ ಬಡವರಿಗೆ ಸಹಾಯ ಮಲ್ಪುನ ಶಕ್ತಿ ಆ ಭಗವಂತೆರೆ ಕೊರ್ತೆರ್. ನಮನ ಅನಿಲ್ ಮೆಂಡ್ ಮೆಂಡೋನ್ಸೆರ್ನೊಟ್ಟುಗು ಯಾನ್ ಬತ್ತಿತ್ತೆ. ಅಪ ತೂದು ಮೂಲು ರಾಜುನ ಧರ್ಮಪತ್ನಿ ಬೆಡ್ ಇತ್ತೋಳು, ಹುಷಾರಿತ್ತಿಜಿ ಆತ ಎತ್ತಿತ್ತಳು. ಕರೆಂಟ್ ಇಜ್ಜಿ, ನೀಲ ಸರಿ ಇಜ್ಜಿ, ಮಾಡು ಸರಿ ಇಜ್ಜಿ, ಒವು ಸರಿ ಉಂಡಂಡ ಒವುಲ ಸರಿ ಇತ್ತಿಜಿ. ಬಾರಿ ಕಷ್ಟ ಹೊಡಿತಾರೆ. ಅನಿಲ್ ಮೆಂಡೋನ್ಸರ್ ಕ ಫೆರ್ನಾಂಡಿಸ್ ಗ್ರೂಪ್ದ ಚೇರ್ಮನ್ ಕೆಲವು ಪೂರ ಸಂಪರ್ಕ ಮಲ್ತ ಕೆಲವರನ್ನ ಸಹಕಾರವನ್ನು ದೆತೊಂದು ದಾಯನ ಪಕ್ಕಿಗಿಲ ಒಂಜಿ ಗೂಡು ಬೋಡು. ಇನಿ ಏತೋ ವರ್ಷದ ಬೊಕ್ಕ ಕರೆಂಟ್ ಇಜ್ಜಂದೆ ಈ ಪರಿಸ್ಥಿತಿ ಎಂಕೆ ಆಶ್ಚರ್ಯ ಆಂಡ್. ಮೂಲ ಅಲಂಗಾರಡ್ ಕೈತಲ್ ಇತ್ತುಂಡಲ್ಲ ಈ ನಮ್ಮಂದ ನಿಕೃಷ್ಟ ಪರಿಸ್ಥಿತಿ ನಲ್ಲ ನಮ್ಮ ಕೈತಲ್ಡೆ ಉಂಡತ್ತ ಇನ್ಪನ ಬಾರಿ ಬೇಜಾರು. ಮಲ್ಲಯಾಡು ಬಡವ್ಯಾಡು ಮಾನ ಮರ್ಯಾದೆ ಬಡವು ಒಂಜೇ ಲೆಕ್ಕ. ಮಲ್ಲಾಯಗ್ ಅತ್ತಂಡ ಬಡವಗ್ ಬಡವದ ವಿಚಾರ ಮರ್ಯಾದೆದ ವಿಚಾರ ಒಂಜೇ ಲೆಕ್ಕ. ಅಂಚನೆ ಕುಲ್ಲರ ಒಂಜಿ ಸೂರು ಇಲ್ಲ ಉಂದೆನ್ ಮಸ್ತ್ ಲಾಯ್ಕ್ ಮಲ್ತ್ ಕೊರ್ತೆರ್. ನೆರ್ದುಂಬು ಕ್ರಿಶ್ಚಿಯನ್ ಧರ್ಮಡು ಒಂಜಿ ಪುಟ್ಟುಂಡಲ್ಲ ಆ ದೇವೆರ್ನ ಅನುಗ್ರಹಡು ಒಂಜಿ ಕೋಲ ಕಟ್ಟುನ ವಂಶದಕುಲು ಪರವೇರು ಅಕಲ್ನ ಇಲ್ಲ ಒಂಜಿ ಪತ್ತು ಪದಿನೈದು ಲಕ್ಷ ರೂಪಾಯಿ ಮುಟ್ಟ ಖರ್ಚು ಮಲ್ತದ ಐಕಲ ಎಂಕುಲು ಪೋದಿತ್ತ. ಬಾರಿ ಪೊರ್ಲುಡು ಸೋಕುಡು ಇಲ್ಲ್ ಕಟ್ಟುದೆರ್. ಅಂಚನೆ ಶುರುವಾದ್ ಅನಿಲ್ ಮೆಂಡೋನ್ಸೆರೆಗ್ ಬೊಕ್ಕೊಂಜಿ ಖುಷಿ ಆಪುನಾರ್ನ ಎಂಕವು ದುಡ್ಡು ಪಾಡ್ನ ಮಲ್ಲೆತ್ ಸ್ವಂತ ಬೆನ್ಪೆರ್ ಆರ್.
ಒಂಜೆ ಮಂಡೆ ಬೆಚ್ಚ ಉಲ್ಲು ರಾತ್ರೆ ಪಗೆಲ್ ಸ್ವಂತ ಬೆಂದದ ಭಾರಿ ಪೊರ್ಲುಡು ಒಂಜಿ ಹೃದಯಪೂರ್ವಕ ಮನೋಭಾವನೆಡ್ ಒಂಜಿ ಬಡವೆರ್ನ ದಯನಂಡ ದೇವೆರ್ನ ಒಂಜಿ ಅನುಗ್ರಹ ಅಂಚೆನುಂಡು. ಒಯ್ಕೊಯ್ಕ ನಮ್ಮ ದುಡ್ಡು ಪುನಃ ಹಿಡ್ದು ಬಡವೆರೇನೆ ಕಷ್ಟೊಡಿತ್ತನಗಲಿಗೆ ಸಹಾಯ ಮಲ್ತಂಡ ದೇವರಿಗೆ ಖುಷಿ ಆಪುಂಡು, ನಮ್ಮ ಮಕ್ಕಳೇ ಎಡ್ಡೆ ಆಪುಂಡು ಇನ್ಪುನ ಒಂಜಿ ವಿಚಾರಧಾರೆ.
ನಮ್ಮ ಒಂಜಿ ನಮ್ಮನೆ ಒಂಜಿ ಮಲ್ಲ ಡೋನರ್ ರಡ್ಡ್ ಜನ ಅವೆಲ್ಲ ಡಾಕ್ಟರೇಟ್ ಪ್ರಶಸ್ತಿ ಇತ್ತಂಡು. ಆ ಫಂಕ್ಷನ್ ಬರ್ಪಣ್ಣಗೆ ಅನಿಲ್ ಪನ್ಪೆ ಇಜ್ಜಿ ಎನ್ಕ ಅರ್ಧಡ್ ಬರ್ರೆ ಅಪ್ಪಜಿ. ಅರೆಗ ಯಾನ್ ಇಂಟ್ರೊಡ್ಯೂಸ್ ಮಲ್ಪರೆ ಇತ್ತಂಡು ರಡ್ಡ್ ಮಹಾದಾನಿಗ್. ಆರ್ ಪಂಡೆರ್ ಇಜ್ಜಿ ರಾನಿ ಕುಲಾಸಲ ಪ್ರಕಾಶ್ ಅಣ್ಣಗ್ಲ ಪ್ರಕಾಶ್ ಅಣ್ಣ ಅಂಡಲ ಯಾನ್ ತೂತೆ ಅರೆಗ್ ಒಂಜಿ ಬೇಲೆ ಜತ್ತಂಡ ಎದುರು ಪಿರ ತೂಪಿಜಿ ಜನ. ಒಂಜಿ ಏಂಜಲ್ ಅದ್ ಬರ್ಪಿರಾರ್ ಏಂಜಲ್ ಬಂಡ ಒಂಜಿ ಒಂಜಿ ಅವು ಬ್ಲೆಸ್ಸಿಂಗ್ ಬನ್ನೋಡು ದೇವದೂತ ಲೆಕ್ಕ. ಆರು ಮಲ್ತಿನ ನೆತ್ತ ದುಂಬು ಒಂಜಿ ಇಲ್ಲಿ ಒಂದ್ ಮಲ್ತಾರೆ ಕಟ್ಟಿಯರಾರು ಐತ ಪುದರ್ ಅನುಗ್ರಹ ಐತ ಐತಲ ನಿಕ್ ಇನಾಗ್ರೇಷನ್ ಬೈದಿತ್ತ ನಮ್ಮ ಯಾನ್ಲ ಜಗದೀಶ್ ಅಣ್ಣೆ ಅವಲ ತಗೋನಾಗ ಎಡ್ಡೆ ಬೇಲೆ ಐಟ್ಲ ಒಂಜಿ ರಡ್ ತಿಂಗಳಾರು ಪಾಪ ಬೇಲೆ ಮಲ್ದೆ. ಸೊ ಅರ್ನ ನನ ಬರ್ಪಿನಲ್ಲ ಬೇಲೆ ಎಡ್ಡೆ ಮಲ್ಪಾಡು ದುಂಬುದ್ಲ ಎಂಕಲ್ಲ ಸಹಕಾರ ಉಂಡು. ಒಂದು ರಿಯಲಿ ಒಂದು ದೇವರ್ನ ಬೇಲೆ ಅರ್ನ ಒಂದು ಕೇರ್ ಚಾರಿಟೇಬಲ್ ಟ್ರಸ್ಟ್ ಟ್ರಸ್ಟ್ ಐಕ್ ನನಲ ಬ್ಲೆ ದೇವರ್ನ ಬ್ಲೆಸ್ಸಿಂಗ್ ಒಪ್ಪುಂಡು ನಮ್ಮಲ್ಲ ಸಹಕಾರ ಉಂಡು ಬಂದು.
ಬೇಲೆ ಜತ್ತೆ ಅಂದಂಡ ಆರ್ ಪಂಡಿನ ಪಾತ್ರ ಸತ್ಯ ಅದೇ ಅಪಂಡ ಯಾನ್ ಮಲ್ಪುನ ಬೇಲೆ ಎನ್ನ ಇಲ್ಲದ ಲೆಕ್ಕ ಎನ್ನದು ಮಲ್ಪುನು. ಎಂಕ್ ಇಂಚನೆ ಐತಾರ ದಿನ ಸಿಪ್ರಿ ಹೊರ್ಪುಲ ಉಲ್ಲ ಇಲ್ಲೇರು ಎಂಕ್ ಫೋನ್ ಬರ್ತೇನೆ ಪೊರ್ಪುಲೆ ಓಲ್ಲಾರ ಯಾನ್ ಪಂಡ ಇನ್ನೊಂಜಿ ಐತಾರ ಎಂಕೊಂಜಿ ರೆಸ್ಟ್ ಬೋರ್ಡ್ ಇಲ್ಲಾಡು ಇಲ್ಲ ಇಜ್ಜಿ ಇರಡ ರಡ್ಡು ಪಾತೆರ ಪಾತೆರ ಉಂಡು ಪಂಡೇರು ಪನ್ಲೆ ಬಂಡೆ. ಇಡೀ ಮೂಡುಬಿದ್ರೆ ಒಟಾರಡು ಪೊರ್ಬುಲೆ ಈತು ಪೂರ ಹೆಲ್ಪ್ ಮಲ್ಪರು ಒಂಜಿ ಇಂಚಿನ ಇಲ್ಲುಂಡು ಆ ಇಲ್ಲು ಈರ್ ಬತ್ತದ ತೂಂಡ ಯಾವು ಗೊತ್ತಾವು ಪಂಡೇರು. ಆತ ಪಂಡಿ ಬಕ್ಕ ಹಿಂಗೆ ಕುಂತಾರೆ ಆಯ್ಜಿ ಬೈಕ್ ಹೋತೊಂದು ಸೀದಾ ಬತ್ತೆ. ಇರು ಸತ್ಯ ಪನ್ಪೆ ಐನು ನಿಮಿಷ ಈ ಸೀಟ್ ದೌಲ ಹಿಂಗ್ ಕುಂತಾರೆ ಆಯ್ಜಿ ಆ ದಿನ. ಪಂಡ ಈ ವರ್ಷ ಇತ್ತಿನ ಆತ ಸೆಕೆ ಏಪಲ ಅಂತೂತುಜಿ. ಆ ಉಲೈ ಬನ್ನಾಗ ಆ ಅಪ್ಪೆ ಇನಿ ಆತ ಪೊರ್ಲುಡು ಅರ್ಕುಲುದೇರು.
ಅವ್ಲು ಆ ಜಕ್ ಮೂಲು ಸೈಡ್ ಒಂಜಿ ಕುಲ್ಲುದು ಬೂರ್ದಿ ಲೆಕ್ಕ ಇತ್ತೇರು. ಎಂಕ ಆಯ್ಜಿ ಅವು ತುಯರೆ. ಪೊರ್ಬುಲೆಡ ಪಂಡೆ ನನ್ನ ದಾದ ಮಲ್ಪುನು. ಆ ಪೊರ್ತುಡು ಎಂಕ್ ಉಲೈ ತೂನಗ ರೇಷನ್ ಲ ಇಜ್ಜಿ. ಐತಾರ ಆದಿಲ್ಲ ಎನ್ನ ಕೆನಟಿಕಡೆ ಐನ್ ಸಾವಿರದ ರೇಷನ್ ಕನದು ದೊಲಾಯ್ ಪಾಡಿಯೆ. ಯಾನ್ ಅಕ್ಲೆ ಈತೆ ಪಂಡೆ, ಇನಿಡ್ದು ಈ ಇಲ್ಲಾಗ ಒಂಜಿ ಪೊರ್ತುದ ನುಪ್ಪ ಅವಡು ಇಲ್ಲು ಪದಿನೇಳು ವರ್ಷ ಹಿಡ್ದು ಕರೆಂಟ್ ಇಜ್ಜಂದಿನ ಈ ಇಲ್ಲಾಗ ಕರೆಂಟ್ಲ ಇಲ್ಲಲ ಮಲ್ತು ಕೊರ್ಪುನ ಜವಾಬ್ದಾರಿ ಎನ್ನ ಪಂದು ಪೋದು ಮನದನಿಯೇ ಇಲ್ಲದ ಬೇಲೆ ಅನ್ಪತ್ತದೆ. ದಯ ಪನ್ಪುನ್ ಪಂಡ ಒಂದು ಬೇಲೆ ಎನ್ನ ಅತ್ತು, ಒಂದು ಬೇಲೆ ಸರಕಾರದ. ಸರಕಾರದ ಅನ್ಪಂಡ ಸರಕಾರ ಬತ್ತದ ನಿಕ್ಲೆ ಇಲ್ಲು ಕಟ್ಟದು ಕೊರ್ಪುಜಿ. ಸರ್ಕಾರದ ತಿಕ್ಕುನ ಸವಲತ್ತನ್ನು ನಿಕುಲು ಪೋಡು. ಒಂದು ಸಮಸ್ಯೆ ದಾದ ಆತನ ಪಂಡ ನಿಕುಲು ಒಂಜಿ ವಾರ್ಡ್ಗೆ ಒಂಜಿ ನೇಮಕ ಮಲ್ತಾರೆ. ಆ ಜನತಲ್ಪ ನಿಕುಲು ಪನೋಡು ನಿಕುಲ ಸಮಸ್ಯೆ ನಿಕ್ಲೆ ಗೊತ್ತಿಜ್ಜಂದನಲ್ಲ ಆರೆಡ ಕೇನೋಡು. ನಿಕ್ಲು ದಾ ಬಂಡ ಆರು ಬರ್ತೇರು, ಆರೆ ಎನ್ನ ಲೀಡರ್, ಆರೇ ಮಲ್ತು ಕೊರ್ಲೆ ಬಂಡ ಅವು ಆಪುಜಿ. ಇನಿ ನಮ್ಮ ಪನ್ಪ ಇಲ್ಲಾಡು ಈತ ಈತ ಜೋಕ್ಲು ಉಂಡನ್ ಅವೇ ನಮ್ಮ ಕಂಪೇರ್ ಮಲ್ತಿಂಡ. ಯಾನ್ ಏಪಲ ಪನ್ಪೆ ಮುಸ್ಲಿಂ ದಕ್ಲೆ ಮುಸ್ಲಿಂ ದಕ್ಲೆಡ ಪತ್ತು ಜನ ಇಲ್ಲಾಡು ಇತ್ತಿಂಡಲ್ಲ ಅಕ್ಲುಡು ಎರಡ ಕೇನುಜೆ. ದಾ ಪಂಡ ಸರ್ಕಾರದ ದಿಕ್ಕುನ ಸವಲತ್ತ ಒಂಜಿಲ ಅಕ್ಲು ಬುಡ್ಪುಜೆ. ಐಕಾತ್ರಿ ನನ್ನ ಯಾನ್ ಜಾಸ್ತಿ ಪನ್ರೆ ಪೋಂಡಂದ್ರೆ ಜಾಸ್ತಿ ಉಂಡು. ಐಕೆ ಯಾನ್ ಇಲ್ಲದಕ್ಲೆ ಈತೆ ಪನ್ಪುನು. ಇನಿ ಇನಿ ಯಾನ್ ಒಂಜಿ ಗಡಿಯಾರ ನಿಕ್ಲೆ ಗೋಡೆ ದೀತೆ. ಅಂಚನೆ ದೇವರನ ಒಂಜಿ ಗಣಪತಿದಲ್ಲ ಮೂರ್ತಿ ಯಾನ್ ಕನತೆ. ಬಾಲೆಡ ಕೇನ್ನಾಗ ಈ ಇಲ್ಲದ ದೇವರಿಯರ ಕೇನ್ನಾಗ ಗಣಪತಿ ಬಂಡೆ. ಗಣಪತಿ ದಟ್ಟ ಒಂದು ಮೂರ್ತಿ ನಾನು ನಿಕ್ಲೆ ಕನ ದೀತೆ. ದೇ ಪಂಡ ದೇವೇರು ವಾ ರೂಪೋಡು ಬರ್ಪೇರನ್ ಪಂಡ್ರೆ ಆಪುಜಿ. ದೇವರ ನಿಕ್ಲೆ ನಾಡ್ರೆ ಪೋಡ್ಚಿ, ದೇವೇರು ಉಲ್ಲೇರಂದು ನಂಬುಲೆ. ಬಾರು ಪೋಪುನ ಒಂಚೂರು ಪೊರ್ತುನು ಕಮ್ಮಿ ಮಲ್ತದು ತಿಂಗೊಲುಗು ಹೊರಾಂಡಲ ದೇವಸ್ಥಾನಗ್ ಪೋಲೆ. ದೇ ಪಂಡ ನಿಕಲ ಪೊರ್ತು ಆ ಗಡಿಯಾರ ಕನ ದೀತೆ. ದೇ ಪಂಡ ನಿಕಲ ಪೊರ್ತು ಚೇಂಜ್ ಆತಂಡು. ಉಪ್ಪು ಕೊರ್ತಿನ ಏರಾಂಡಲ ಉರಿಯ ಇತ್ತಂಡ ಅಕ್ಲೇನ್ ಜೀವನ ಪರ್ಯಂತ ಮರೆ ಪೊಡ್ಚಿ. ದೇ ಪಂಡ ನಿಕಲ ಕಷ್ಟ ಬರ್ಪುನ ಆಯ್ ಮಾತ್ರ. ಪೊರ್ಬುಲೆಂಕ್ ಫೋನ್ ಮಲ್ತಿನ ಆರು ಎಡ್ದು ನಿಕ್ಲೆ ಹೆಲ್ಪ್ ಮಲ್ತಿದ್ದೀರಿ. ಅಂಚಾದ್ ಪೊರ್ಬುಲು ಪೊರ್ಬುಲೇನ್ ಯಪ್ಪಲ ನಿಕ್ಲು ಮರೆ ಪೊಡ್ಚಿ. ಅಂಚಾದ್ ರಾಜಣ್ಣಾಗ ನನ್ನ ದುಮ್ಮುಗು ಇಲ್ಲಾಗ ಖುಷಿ ಆತಂಡು, ಇಲ್ಲು ಪೊರ್ಲ ಆತಂಡು. ಅಂಚಾಯನೆಟ್ಟ ನನ್ನ ದುಂಬುಗು ದೇವೇರ ಒಂಜಿ ಆಶೀರ್ವಾದ ಕೋರ್ತೇರು ನಿಕ್ಲೆಗ್. ಅವು ಏರ್ನ ಮುಖಾಂತರ ಕೊರ್ತೇರು ದಾದ ಅಂದು ನಿಕ್ಲು ಅವೆನ್ ತೂವೆರ ಪೋಡ್ಚಿ. ದೇವೇರ ಕಡಪುಡ್ದೇರು, ಕಷ್ಟಗು ಸುಖ ಕೊರ್ತೇರು. ಗಡಿಯಾರ ನಂದೀತೆ ಗಡಿಯಾರದ ಪೊರ್ತುನು ಟೈಮ್ ನಿಕ್ಲು ನನ್ನ ದುಂಬುಗು ಎನ್ನುಲೆ. ಅಂಚಾನೆ ಕೆಲವರು ಎಂಕ ಕೇಂಡೇರು, ಪೊರ್ಬುಲೆ ಇರು ಅಕೌಂಟ್ ಪಾಡ್ದಾರತ್ತ ಮಸ್ತ್ ಬತ್ತು ದಿಪ್ಪು ಅಂದ್. ಯಾನ್ ಸತ್ಯ ಪನ್ಪೆ, ಸುಳ್ಳು ಪಂಡ ನೆಡ್ದು ಪಿದಾಯಿ ಪೋಯ. ಜಾತಿ ಧರ್ಮ ತೂದು ಪಾಡ್ದಿನ ಕೇವಲ ಮೂಜಿ ಸಾವಿರ ರೂಪಾಯಿ. ನಿಕ್ಲು ಎನ್ನುವರ ಮೂಜಿ ಸಾವಿರ ರೂಪಾಯಿ. ಈ ಜಾತಿ ಏಪ ಬರ್ಪುನ್ ಪಂಡ ಅವು ರಾಜಕೀಯ ದಕ್ಲಿಗೆ ಮಾತ್ರ. ಆಯ್ತಾ ಪಿದಾಯಿ ಪೊಂಡ ಜಾತಿ ಓವುಲ ಇಜ್ಜಿ. ಜಾತಿ ಬರ್ಪುನ ಅಕ್ಲೆ ತಿಕ್ಕುನು ರಾಜಕೀಯ ದಕ್ಲಿಗೆ ಮಾತ್ರ. ಅಂಚಾದ್ ಮೂಜಿ ಸಾವಿರಡ್ದು ಬೊಕ್ಕ ಬೈದಿನ ಕಾಸು ಏನೇ ಇತ್ತುಂಡ ಯಾನ್ ಏಪಲ ಆರೇ ಫೋನ್ ಮಲ್ಪುನು, ಇಂಚ ಕಷ್ಟಡು ಇಲ್ಲ ಆರ್ಲೆ ಎಂಕ್ ಬುಡ್ತಿಜೇರ್. ಅಂಚ ಐಟ್ ದುಂಬು ದಾದಾ ಇತ್ತಿನಲ್ಲ ಅವು ಎನ್ನ ಕೈಡ್ದು ಪಾಡ್ದಿನ. ಒಂಜಿ ಡೋರ್ ಪಾಡೋಡಂದಲ ಐಕ ಆನ ಐನ್ ಸಾವಿರ ಪಾಡ್ದೆ. ಒಂಜಿ ಮೇಸ್ತ್ರಿ ಒಂಜಿ ಲೇಬರ್ ಒಂಜಿ ವಾರ ಬೇಲೆ ಮಲ್ಪುಂಡು ಈರ್ ಗೊತ್ತುಂಡು ಪದಿನೈದು ಸಾವಿರ ದೆತ್ತಿದ್ದೀಯೋಡು ಖರ್ಚಿದೆ ಅನ್ ಪನ್ಪುಜಿ. ದೇವರಿಂದ ಇಟ್ಟು ಕಷ್ಟೊಡಿತ್ತಿನಕ್ಲಿಗೆ ನಿಕ್ಲೆ ಇಲ್ಲ ಆತುಂಡು, ಮಾತರ್ನ ಸಹಕಾರಡ್ ಆತುಂಡು. ನನ ದುಂಬುಗು ಜೊತೊಂದು ಪೋಪುನ ತಿರ್ತು ದೇವರಿಗೆ ಒಂಜಿ ಕೈ ಮುಗಿದು ನಿಕ್ಲು ಪೋಲೆ ಇಂಚ ಪಂದು ಎನ್ನ ಪಾತೆರ ಅರಡ್ಡು ಮುಗಿಪ. Thanks.